ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ತಂಗಿದು ಮದುವೆ ಇತ್ತು. ಸೊ ಹಾಗಾಗಿ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ಅಣ್ಣ ಜಾಗ ಬಿಡೋಣ.
ಫುಲ್ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನನ್ನ ವೀಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ.
ಒಂದ್ ತಟ್ಟೆಗೆ ಅಷ್ಟೊಂದು ಕುಂಕುಮ.
ಈ ಟೂ ವೀಲರ್ ಬಿಡ್ಬೇಕು.
ಏ ಕಳ್ಸಿದ ಜೊತೆ ತೆಗಿಯೇ
ಬಿಟ್ಟು ತಡಿ ತಡಿ, ನಾನು ಆ ಕಡೆ ಹೋಗ್ತೀನಿ.
ಅದಕ್ಕೆ
ಸಾಕ್ ಸಾಕ್, ಇಲ್ಲೇ ಹೊಡ್ಯಾಕು.
ಅದಕ್ಕೆ ಮಾಡುವ.
ಬೇಡ, ಇಲ್ಲೇ ಹೊಡ್ಯಾಕು.
ಯಾಕೆಲ್ಲ ಸಡನ್ಲಿ ಹೋಗ್ತಿದ್ದೀರ ಅಂತ ನೋಡ್ತಾ ಇದ್ದೀರಾ? ಈ ವಿಡಿಯೋದಲ್ಲಿ ಭಾರತಿ ಪೂಜೆ ಮಾಡಿಬಿಟ್ಟು ತೆಂಗಿನಕಾಯಿ ಒಡೆಯೋಕ್ಕಾಗ್ದೇ ನಮ್ಮ ಅಣ್ಣ ತೆಂಗಿನಕಾಯಿ ಒಡೆಯೋಕೆ ಹೋದರು. ಸ್ವಲ್ಪ ಕೈಯಲ್ಲಿರೋ ಉಂಗುರ ಲೂಸಾಗಿ ಕೆಳಗಡೆ ಬಿದ್ದೋಯ್ತು. ಹೇಗೋ ಸಡನ್ಲಿ ನೋಡಿಕೊಂಡು ನಾನು ವೀಡಿಯೋ ಮಾಡಿದ್ದೆ. ವೀಡಿಯೋ ಮಾಡಿರೋದನ್ನ ನೋಡಿಕೊಂಡು ಯಾವ ಡೈರೆಕ್ಷನಲ್ಲಿ ಬಿದ್ದಿದೆ ಅಂತ ನೋಡಿ ಸುಮಾರು 1 ಅವರ್ ಆಯಿತು. ಎಲ್ಲರೂ ಹುಡುಕ್ತರು, ಸಿಗಲೇ ಇಲ್ಲ. ತುಂಬ ಜನ ಹುಡುಕ್ರು, ಸಿಗಲೇ ಇಲ್ಲ. ಮತ್ತು ಅದು ಹೇಳ್ತಾರಲ್ವ, ಕಷ್ಟಪಟ್ಟಿರೋದು ಎಲ್ಲೂ ಹೋಗಲ್ಲ ಅಂತ. ಹಂಗಾಗಿ ಅದು ನಮ್ಮ ಅತ್ತಿಗೆ ತುಂಬ ಗೋಳಾಡ್ತಾಯಿದ್ರು. ತಿರ್ಗಾ ಅದು ಉಂಗುರ ಅವ್ರ ಕೈಲೇ ಸಿಕ್ತು, ತುಂಬಾ ಖುಷಿ ಆಯಿತು. ಇಲ್ಲಾಂದರೆ ಮತ್ತು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಏನಪ್ಪ ಅಂತಂದರೆ, ಮದುವೆಯಲ್ಲಿ ಎಲ್ಲರೂ TT ಗಾಡಿ ಕಾರಲ್ಲಿ ಹೋದರು. ಇದು ಇದಕ್ಕೇನಂತಾರೋ ಗೊತ್ತಿಲ್ಲ, ಇದ್ರಲ್ಲಿ ಹೋಗಿದ್ದು ಫಸ್ಟ್ ಟೈಮು, ತುಂಬಾ ಖುಷಿ ಆಯಿತು. ಏಕೆಂದರೆ ಎಲ್ಲ ಥರದ್ದು ಸಿಗುತ್ತೆ, ಬಟ್ ಈ ಥರ ಖುಷಿ ಎಲ್ಲೂ ಸಿಗಲ್ಲ ಅಲ್ವಾ? ಹಾಗಾಗಿ ಇದು ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಅಂತ ಹೋದ್ವಿ, ತುಂಬಾ ಚೆನ್ನಾಗಿತ್ತು. ನಾವು ಚೌಟ್ರಿಯಲ್ಲಿ ಇದರಲ್ಲೇ ಹೋದ್ವಿ. ಹಾಗೆ ಚೌಟ್ರಿಗೆ ಹೋಗಿದ ತಕ್ಷಣ ಫಸ್ಟು ನಮ್ಮ ಅಣ್ಣ ಹೇಳಿದ್ರು, ನನಗೆ ಮೇಕಪ್ ಮಾಡಿಬಿಡು, ನಾನೆಲ್ಲ ಓಡಾಡಬೇಕು ಅಂತಂದರು. ಸೊ ಹಾಗಾಗಿ ಸುಮ್ಮನೆ ಅವರಿಗೆ ಟಚಪ್ ಮಾಡಿ ಕಳಿಸ್ಕೊಟ್ಟೆ.
ಹಾಯ್ ಮಾಡು. ತೋರ್ಸು ಕೈಯಲ್ಲಿರೋವು ಚಿನ್ನದ ಮನುಷ್ಯ. ಯಪ್ಪ, ಹೆಂಗ್ ಒಂದ್ ನಿಮಿಷ ಕಳ್ದೋಗ್ಬಿಡ್ತಲ್ಲ ಯಪ್ಪ.
ಜೀವ ಅಮ್ಮನಾರು ಹೋಗ್ಬಿಡ್ತು.
ಅದ್ಕೆ ಸುಮ್ಮನೆ.
2,25,000.
ಅಣ್ಣ, ಬಿಗ್ಯಾಗ ಈಗ್ಲಾದ್ರೂ ಇಕ್ಕ ಒಂಚೂರು ನಿಧಾನ, ಕೈ ಒಳಿಕೆ ಇಕ್ಕ ಜೋಬಳಿಕೆ.
ಇದು ವೈಟ್ ಆಗ್ತಿದ್ಯಾ, ಕೆಂಪದಾಗ್ತಾ ಇದೆಯಾ?
ಹಾಗೆ ನಾನ್ ಬ್ರೈಡ್ಸ್ 4 ಜನ ಇದ್ದರು. ಬೆಳಗ್ಗೆ ಮತ್ತು ಸಂಜೆ ಮೇಕಪ್ ಮಾಡಿಕೊಡಿ ಅಂತ ಹೇಳಿದರು. ನಾನು ಹಾಗಾಗಿ ಮೇಕಪ್ ಮಾಡಿಕೊಟ್ಟೆ. ನೋಡಿ, ಫೈನಲ್ ಲುಕ್ ಈ ಥರ ಇದೆ. ಸಿಂಪಲಾಗಿ ಮಾಡಿಕೊಟ್ಟಿದ್ದೀನಿ.
ಹಿಂದೆಡೆ ತಿರುಗು.
ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ.
ಹೇರ್ ಸ್ಟೈಲ್ ಹಿಂದೆಗಡೆ ತೆಗಿ. ಅಯ್ಯೋ, ನಾನು ಬರೋಣ.
ಫೋಟೋಗೆ.
ಓಯ್, ಬರ್ತೀನಿ.
Hi Chandanasuresh YouTube channel subscribe, like, ಹಂಗೆ ಬೆಲ್ ಬಟನ್ ನ ಕ್ಲಿಕ್ ಜೋರಾಗಿ ಮಾಡಿ.
ದಬ್ಕಾನವಳ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಇಲ್ಲ ನೋಡ್ರಿ, 3 ತಿಂಗಳು. ಓ ಬಸ್ರಿ ಬಸ್ರಿ ಅಂತ. ತೆಗ್ಬೇಡ.
ಅಣ್ಣ, ಇಲ್ಲಿ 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 ಚಂದು.
ಹಾ, ಈ ಕ್ಯಾಮ್ರಾ ನೋಡಿ, ಈ ಕ್ಯಾಮ್ರಾ ನೋಡಕ್ಕೆ ಹೇಳಿ.
ನಿಧಾನ ಹಾಕಿ.
ನೋಡಿ, ಕಣ್ಮುಚ್ಚಿ. ಹಾಗೆ ಇಲ್ಲಿ ನೋಡಿ. ನೋಡ್ರಿ ನೋಡ್ರಿ ಇಲ್ಲಿ.
ನೀನು.
ಹಾಯ್ ಫ್ರೆಂಡ್ಸ್, ಈಗ ಊಟ ಹಾಕಿದ್ದಾರೆ. ಬಾಯ್, ಹುಷಾರಾಗಿ ಹೋಗ್ರಿ ಆಯ್ತಾ? ಬಾಯ್, ಬರ್ತೀರಾ? ಹಾ, ಬಾಯ್ ಬಾಯ್.
ಏ, ಇನ್ನೊಂದ್ ಹಳೆಯ ಮಿಸ್ಸು ಮಂಜಣ್ಣ ಇಲ್ಲ ಮಂಜಣ್ಣ.
ಶಿವಣ್ಣ ಅಲ್ಲ.
ಕೊಡೆ, ಸುಣ್ಣ ಕೊಡೆ.
ಹಾಗೆ ಮದುವೆ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟು ಗಂಡಿನ ಮನೆಗೆ ಹೋದ್ವಿ. ಗಂಡಿನ ಮನೆಯಲ್ಲಿ ಫಸ್ಟು ಮನೆ ತುಂಬಿಸ್ಕೋಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಗಂಡಿನ ಮನೆಗೆಲ್ಲ ಹೋಗಿದ್ವಿ.
ಗಂಡ್ ಚೆನ್ನಾಗಿಲ್ಲ.
ನನಗೆಲ್ಲ ಕ್ಲಿಪ್ಪಿಂಗ್ಸ್ಗಿಂತ ನನಗೆ ಈ ಕ್ಲಿಪ್ಪಿಂಗ್ಸ್ ತುಂಬ ಇಷ್ಟ ಆಯಿತು. ಯಾಕಪ್ಪ ಅಂತಂದರೆ ಪ್ರತಿಯೊಬ್ಬರು ಗಂಡಿನ ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಮನೆ ತುಂಬಿಸ್ಕೋಬೇಕಾದ್ರೆ ಏನು ಬೇಕು ಅಂತ ಕೇಳಿದ್ರೆ ಎಲ್ಲರೂ ಒಂದೊಂದು ಥರ ಹೇಳಿದ್ರೆ, ಆದರೆ
ನಮ್ಮ ಅಪ್ಪ ಅಮ್ಮನ್ ನೋಡ್ಕೊಂತೀಯ ಅಚ್ಚುಕಟ್ಟಾಗಿ.
ಈ ಮಾತು ಕೇಳಿ ನನಗೆ ತುಂಬಾ ಖುಷಿ ಆಯಿತು.
Ready, 1 2 3 start. Shaba.
ಇಲ್ಲಿ ಬಾತೆ ಬಾವು ಕೊಡು.
ಯಪ್ಪ, ಎಲ್ಲ ನಮಸ್ಕಾರ ಮಾಡ್ತವ್ರಿ.
ಅದು ಬೀಳುವಾಗ
ಈ ಮನೆ ಬಂದು ಹೆಣ್ಣಿನ ಮನೆ ಆಗಿರುತ್ತೆ. ಹೆಣ್ಣಿನ ಮನೆಗೂ ಕೂಡ ಎಲ್ಲ ಶಾಸ್ತ್ರಗಳನ್ನ ಕ್ಲೀನಾಗಿ ಮಾಡಿಸಿದ್ರು. ಇದರಲ್ಲಿ ಮನೆ
ಸೌಂಡ್ ಬರ್ಬೇಕಾ?
ಮನೆ ಹಾಲು ಹೋಗ್ತಂಗ್ ಉಕ್ಲಿ, ಮಾವು ಮನೆ ಹಾಲು ಹೋಗ್ತಂಗ್ ಉಕ್ಲಿ. ಈಗ ಸೌಂಡ್ ಬಂತಲ್ಲ.
ಹೇಳ್ಬೇಕಾ? ಜೋರ ಬಿಡಿ. ಅಷ್ಟೇ ಅಷ್ಟೇ.
ಏ ಲೇಟೆಸ್ಟ್ ಹಾಡು ಯೂಟ್ಯೂಬ್ ಅಲ್ಲಿ. ಏನ ಕಣ್ಣ.
ಕರೆಕ್ಟ್ ಆಗಿ ಹುಡುಕಿದೆ ಬಿಡು.
7,000 ಅಂತ ನೀನು ಅಂತ.
ಮಂಜಣ್ಣನ ಏನ್ ಅನ್ಕೊಂಡಿದೀರಾ?
ಒಳ್ ಕರ್ಕೊಂಡು ಹೋಗ್ಕೊ, ಒಳ್ ಕರ್ಕೊಂಡು ಹೋಗು.
ಅಮಾವಾಸ್ಯೆ ಹಿಂದೆ ಮುಂದೆ ಇರೋದ್ರಿಂದ ಅವತ್ತು ಸಂಜೆನೇ ಹೆಣ್ಣಿನ ಗಂಡಿನ ಮನೆಗೆ ಕರ್ಕೊಂಡೋದ್ರು. ಮದುವೆ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬಾ ಖುಷಿ ಪಟ್ವಿ. ಇನ್ನು ಈ ಫ್ಯಾಮ್ಲಿ ಬಗ್ಗೆ ಹೇಳ್ಬೇಕಂತಂದರೆ, ನಿಜ ಹೇಳ್ಬೇಕಂದ್ರೆ ಮನಸ್ಸಿಂದ ಹೇಳ್ತಾ ಇದ್ದೀನಿ, ಇಂಥ ಫ್ಯಾಮ್ಲಿ ಪಡೆಯೋಕ್ಕೆ ನಾನು ನಿಜ ಪುಣ್ಯ ಮಾಡಿದ್ದೀನಿ. ಯಾವುದೇ ರೀತಿ ಯಾಕಪ್ಪ ಅಂತಂದರೆ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ನನಗೆ ತುಂಬ ಕೇರ್ ಮಾಡ್ತಾರೆ. ನಾನೊಬ್ಬಳೇ ಮಕ್ಕಳಿಗಿದ್ದೀನಿ ಅನ್ನೋ ಫೀಲ್ನೇ ಮಾಡಿಸ್ಬಿಟ್ಟಿದ್ದಾರೆ. ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ನಾನಂತೂ ಈ ಥರ ಫ್ಯಾಮ್ಲಿನ ಯಾವತ್ತೂ ಮರೆಯಲ್ಲ. ಮನೆ ಮಗಳಾಗ್ಬಿಟ್ಟಿದ್ದೀನಿ, ತುಂಬಾ ಸಂತೋಷ ಆಯಿತು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಹೊಸ ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಕಮೆಂಟ್ಸ್ ಹಾಕಿ, ನಾನು ಅದೇ ರೀತಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.